ಅಳ್ಬೇಡ ಅಳ್ಬೇಡ ಸುಮೀರು ಸುಮೀರು ಅಮ್ಮ ಅಳ್ಬೇಡ ಸುಮೀರು ಅಳ್ಬೇಡ ಸುಮೀರ್ ತಾಯಿ, ನಾವು ಡಾಕ್ಟರ್ ಅಲ್ಲ ಸುಮೀರು ಸುಮೀರ್ ತಾಯಿ ಸುಮೀರ್ ಅಳ್ಬೇಡ ಸುಮೀರ್
ಕೂಲಿ ಕೆಲ್ಸಕ್ಕೆ ನಿನ್ನೆ ಸ್ವಾಮಿ ಮಠದಿಂದ ಮಾಡಿದ್ರು.
ಅಳ್ಬೇಡ ಸುಮೀರು. ಹಾ
ಆ ತಾಯಿ
ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳೆದೆ ಅಮೃತದಿ ಉತ್ತರವೂ ಇದೆಯಮ್ಮ.
ಹ್ಮ್ ಹ್ಮ್ ಅಳ್ಬೇಡ ಸುಮೀರ್.
ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳೆದೆ ಅಮೃತದಿ ಉತ್ತರವೂ ಇದೆಯಮ್ಮ.
ನಿಮ್ಮನ್ನ ನೋಡಕ್ ಬಂದಿರೋದಮ್ಮ,
ಪ್ರಶ್ನೆ ಮೇಲೆ ಪ್ರಶ್ನೆ ಇರಲಿ ಸಾವಿರ, ಈ ತಾಯಿ ಮಗುವಿಗಿಲ್ಲ ಅಂತರ.
ನಿಮ್ಮನ್ನೇನು ಇದ್ ಮಾಡಲ್ಲ. ನಿಮ್ಗೆ ತಿಳ್ಕೊಳಕ್ ಬಂದಿರೋ ಸುಮ್ಮನೆ.
ಓ.
ಹಾ ತೀರ್ಕೊಂಡ್ರು
ಮೂವತ್ತೇಳು ವರ್ಷ
ಈಗ ಎಷ್ಟು ವರ್ಷ ಈ ಅಮ್ಮಗೆ? ಮೂವತ್ತೇಳು ವರ್ಷ.
ಅವಳು.
ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಮೂರು ದಶಕಗಳಿಂದ ಹಾಸಿಗೆ ಹಿಡಿದ ಮಗಳ ಆರೈಕೆಯಲ್ಲಿ ಬಡತಾಯಿ, ಆರ್ಥಿಕ ನೆರವು ನೀಡಿ ಮಾನವೀಯತೆ ಮೆರೆದ ಶಿವು ಚಂಗಾವರ. ಬಾಲ್ಯದಿಂದ ಮೂವತ್ತೈದು ವರ್ಷಗಳವರೆಗೆ ಅಂಗವಿಕಲತೆಯಿಂದ ಬಳಲುತ್ತಿದ್ದ ಶಿರಾತಾಲೂಕಿನ ಬೇವಿನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿದ್ದಾಪುರ ಗ್ರಾಮದ ಮೂವತ್ತೈದು ವರ್ಷದ ಯುವತಿ ಪುಷ್ಪಲತಾರವರ ಕಷ್ಟಕ್ಕೆ ಸ್ಪಂದಿಸಿದ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ಇಂದು ಪುಷ್ಪಲತಾರವರ ಮನೆಗೆ ಭೇಟಿ ಕೊಟ್ಟು ಕುಶಲೋಪರಿ ವಿಚಾರಿಸಿ ಆರ್ಥಿಕ ಸಹಾಯ ಮಾಡುವುದರ ಮೂಲಕ ಮಾನವೀಯತೆಯ ಮೌಲ್ಯ ಹೆಚ್ಚಿಸಿದರು. ಈ ಬಗ್ಗೆ ಮಾತನಾಡಿದ ಶಿವು ಚಂಗಾವರ, ಮೂವತ್ತೈದು ವರ್ಷಗಳಿಂದ ಅಂಗವಿಕಲೆಯಾಗಿ ಮನೆಯಲ್ಲಿ ಇರುವ ಪುಷ್ಪಲತಾರವರ ಸೇವೆ ಅವರ ತಾಯಿ ಗೌರಮ್ಮ ನಿತ್ಯ ಮಾಡುತ್ತಿರುವುದು ಅಮ್ಮ ಎನ್ನುವ ಪದಕ್ಕೆ ನಿಜಾರ್ಥ ದೊರೆತಂತಾಗಿದೆ. ಉಳ್ಳವರು ಇಂಥವರಿಗೆ ಸಹಾಯ ಮಾಡುವುದರ ಮೂಲಕ ಸೇವೆಯಲ್ಲಿ ಭಗವಂತನನ್ನು ಕಾಣಬೇಕು ಎಂದರು. ಕಳೆದ ಒಂದು ವರ್ಷದಿಂದ ಸರ್ಕಾರ ನೀಡುವ ಅಂಗವಿಕಲ ವೇತನ ಬಾರದ ಕಾರಣ ಕುಟುಂಬ ಕಂಗಾಲಾಗಿದೆ. ಪುಷ್ಪಲತಾ ಅವರ ಪಿಂಚಣಿ ಸಮಸ್ಯೆ ಬಗ್ಗೆ ಗಮನ ಹರಿಸಿ ಬಡ ಕುಟುಂಬಕ್ಕೆ ನೆರವಾಗಿ ಸಮಸ್ಯೆ ಬಗೆಹರಿಸಿಕೊಡುವಂತೆ ಶಾಸಕರಾದ ಡಾಕ್ಟರ್ ಟಿ ಬಿ ಜಯಚಂದ್ರ ಅವರಿಗೆ ಕರೆ ಮಾಡಿ ಮನವಿ ಮಾಡಿದ ಶಿವು ಚಂಗಾವರ. ಮನವಿಗೆ ಸ್ಪಂದಿಸಿದ ಶಾಸಕ ಟಿ ಬಿ ಜಯಚಂದ್ರ ಅವರು ಪುಷ್ಪಲತಾ ಅವರ ಪಿಂಚಣಿ ಸಮಸ್ಯೆ ತಕ್ಷಣ ಬಗೆಹರಿಸುವಂತೆ ತಾಲೂಕು ಕಚೇರಿ ದಂಡಾಧಿಕಾರಿಗಳಿಗೆ ಸೂಚಿಸಿದರು. ಅಂಗವಿಕಲರು, ವೃದ್ಧರು, ವಿಧವೆಯರ ಪಿಂಚಣಿ ಬಗ್ಗೆ ಯಾವುದೇ ಸಮಸ್ಯೆ ಬಾರದಂತೆ ನೋಡಿಕೊಂಡು ಸಮಸ್ಯೆಗಳು ಬಂದಲ್ಲಿ ತಕ್ಷಣ ಸ್ಪಂದಿಸಬೇಕು ಎಂದರು. ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರರವರ ಮಾನವೀಯ ಸೇವೆ ಜನಮೆಚ್ಚುಗೆಗೆ ಪಾತ್ರವಾಯಿತು. ಪುಷ್ಪಲತಾ ತಾಯಿ ಗೌರಮ್ಮ, ಮುಖಂಡರಾದ ದೇವರಾಜು ಸೇರಿದಂತೆ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇರ್ಲಿ ಇರ್ಲಿ ಇದ್ರಾಗ ಇರ್ಸ್ಕ. ತಾ, ತಾ.
ಬರಲ್ಲ ಸರ್, ನೋಡಿ ಸರ್, ನಾನು ಸುಳ್ಳು ಹೇಳ್ತೀನಿ ಸರ್.
ಪಾಪ. ಹ್ಮ್.
ಶಿರಾ ತಾಲೂಕಿನ ಒಂದು ಗೌಡಗೆರೆ ಹೋಬಳಿಯ ಬೇವನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿದ್ದಾಪುರ ಗ್ರಾಮದಲ್ಲಿ ಗೌರಮ್ಮನವರ ಸರಿಸುಮಾರು ಮೂವತ್ತು ಏಳು ವರ್ಷದ ಪುಷ್ಪಾವತಿ ಅನ್ನೋರು ಸಂಪೂರ್ಣವಾಗಿ ಅಂಗವಿಕಲರಾಗಿರ್ತಾರೆ. ಈಗ ನಮ್ಮ ಪಾನಹಳ್ಳಿ ಬಾಬು ಅವರು ಹಾಗೂ ನವೀನ್ ಅವರು ಒಂದು ಸುದ್ದಿ ಬಿತ್ತರ ಮಾಡಿದರು. ಆ ಸುದ್ದಿ ನೋಡಿ ನಾನು ಈ ಯಮನ್ ನೋಡಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಇಲ್ಲಿಗೆ ಭೇಟಿ ಕೊಟ್ಟಿದ್ದೀನಿ. ಇವರು ಸಂಪೂರ್ಣ ಅಂಗವಿಕಲತೆ ಹೊಂದಿದ್ದು ಇವ್ರಿಗೆ ಪೆನ್ಷನ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆ ಆದ ಕಾರಣ ತಹಸೀಲ್ದಾರ್ಗೂ ಸಮೇತ ಮಾಹಿತಿ ಕೊಟ್ಟಿದ್ದೀನಿ ಹಾಗೂ ನಮ್ಮ ಶಾಸಕರಿಗೂ ಸಹ ನಿನ್ನೆನೇ ನಾನು ಮಾಹಿತಿ ಕೊಟ್ಟಿದ್ದೀನಿ, ಹಿಂಗೆ ತೊಂದರೆ ಐತೆ ಅಂತೇಳಿ. ಅವರು ಅವ್ರಿಗೆ ಏನೇನು ಅನುಕೂಲ ಆಗುತ್ತೋ ಅದನ್ನೆಲ್ಲ ನಾನು ಮಾಡಿಸ್ಕೊಡೋಣ ಅಂತೇಳಿ ನಮ್ಮ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಟಿ ಬಿ ಜಯಚಂದ್ರ ಸಾಹೇಬರು ಒಂದು ಆಶ್ವಾಸನೆ ಹೇಳಿದ್ದಾರೆ. ಅವರು ಹೇಳ್ಬಿಟ್ಟು ಸ ತಹಸೀಲ್ದಾರ್ಗೂ ಮಾತಾಡಿ ಇನ್ನು ಇಂಟಿಮೇಷನ್ ಹೇಳಿದ್ದಾರೆ. ಅವ್ರು ಬಂದು ನೆನ್ನೆ ರಿಪೋರ್ಟು ತೊಗೊಂಡು ಹೋಗಿದ್ದಾರೆ. ಇವ್ರಿಗೆ ಸರ್ಕಾರಿ ಸವಲತ್ತುಗಳು ಎಲ್ಲ ಸಿಗಲಿ. ಇವರು ಪಾಪ ಅವರು ತ ಅವರ ತಾಯಿಯವ್ರಿಗೆ ಅವ್ರು ಇವ್ರ ಇವ್ರ ತಂದೆ ಇಲ್ಲ, ಮಗು ಅವ್ರ ತಂದೆ ಇಲ್ಲ, ಮೂವತ್ತೇಳು ವರ್ಷದಿಂದನೂ ಹಿಂಗೆ ಸಲಹೆ ಬರ್ತಾರೆ. ಏನು ಎದ್ದೋ ಕಾಲ ಬೆಡ್ ರೀಡಿದೆ ಹುಡುಗಿ. ಹಂಗಾಗಿ ಯಾರಾದರೂ ದಾನಿಗಳಿದ್ದರೆ ನೀವು ನಂತರನೇ ಬಂದು ಒಂದು ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ಬೇಡ್ಕೊಳ್ತೀನಿ. ದಯವಿಟ್ಟು ಇಂಥವ್ರಿಗೆ ಒಂದು ಉಪಕಾರ ಮಾಡಿದರೆ ಒಂದು ದೇವರಾದರೂ ಮೆಚ್ಚುವಂಥ ಒಂದು ಕೆಲಸವಾಗುತ್ತೆ ಎಂದು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಭಗವಂತ ಈ ಇವ್ರಿಗೆ ಈ ಕುಟುಂಬಕ್ಕೆ ಒಳ್ಳೇದು ಮಾಡಲಿ, ಇವರ ಆಸೆಗಳು ಇವರ ಕೆಲಸಗಳೆಲ್ಲ ಈಡೇರಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಬಟ್ ಇಂಥ ಕಷ್ಟ ಯಾರಿಗೂ ಬರಬಾರ್ದು ನಿಜವಾಗೂ. ಅದೊಂದು ಭಾಳ ನನಗೆ ದುಃಖಕರವಾದ ಸಂಗತಿ. ಎಮ್ಮು ನೋಡ್ರೆ ಮೂವತ್ತೇಳು ವರ್ಷದಿಂದನೂ ಎಮ್ ಸಲಹಬೇಕು ಅಂದರೆ ಗಂಡ ಇಲ್ಲ, ಈ ಮಗು ಕಟ್ಕೊಂಡು ಈ ಮಗು ಕೂಲಿ ಮಾಡ್ಕೊಂಡು ಇಂಥ ಜೀವನ ಮಾಡ್ಕೊಂಡು ಇಂಥ ಈ ಮಗುನ ಸಲಹುಸ್ತಿರೋದು ಅಂದರೆ ಈ ತಾಯಿಗೊಂದು ನಿಜವಾಗ ಒಂದು ಸಲಾಮ್ ಹೇಳಲೇಬೇಕು. ಇಂಥ ಪರಿಸ್ಥಿತಿಲೂ ಇಂಥ ಎಮ್ಮನ್ನು ಕಾಪಾಡ್ತಾ ಐತೆ. ಎಮ್ಗೇನೂ ಎಲ್ಲೂ ಎಂದು ಎದ್ದೇಳಕ್ಕಾಗಲ್ಲ, ಏನಿಲ್ಲ, ಪೂರ್ತಿ ಸಂಪೂರ್ಣವಾಗಿ ಅಂಗವಿಕಲರು ಯಮ್ಮ. ದಯವಿಟ್ಟು ಇದನ್ನ ಇದನ್ನ ಯಾರಾದ್ರೂ ಸ್ವಲ್ಪ ಸಹಾಯ ಮಾಡೋರಿದ್ರೆ ಬಂದು ಸಹಾಯ ಮಾಡ್ಬೇಕಲ್ಲಿ ತಮ್ಮಲ್ಲಿ ಬೇಡ್ಕೊಳ್ತೀನಿ. ಅಧಿಕಾರಿಗಳು, ಶಿರಾ ತಾಲೂಕಿನ ಕಂದಾಯ ಅಧಿಕಾರಿಗಳು ಅಥವಾ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳಿರಲಿ, ಇಂಥವ್ರನ್ನ ಮುಂಚೆನೇ ಈಗ ಮಾಧ್ಯಮಗಳು ಬಂದ ಮೇಲೆ ಬಂದು ನೀವು ಎಲ್ಲ ನೋಡಿ ಮಾಡೋದ್ಕಿಂತ ಮುಂಚೆನೇ ಪ್ರಿಕಾಷನ್ ತಗೊಂಡು ಇಂಥ ಇಂಥ ಕುಟುಂಬಕ್ಕೊಂದು ನೆರವಾದರೆ ನಿಮಗೂ ದೇವ್ರು ಒಳ್ಳೇದು ಮಾಡ್ತಾನೆ, ನಿಮ್ಮ ಒಂದು ಹುದ್ದೆಗೂ ಒಂದು ಗೌರವ ಸಿಕ್ತಂತಾಗುತ್ತೆ. ದಯವಿಟ್ಟು ನೀವು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಯಾರಾದರೂ ಇದು ನಮ್ಮ ತಾಲೂಕಲ್ಲಿ ಯಾರನ್ನ ಇಂಥ ಅಂಗವಿಕಲರು ಅಥವಾ ಸಂಪೂರ್ಣ ಅಂಗವಿಕಲತೆ ಹೊಂದಿರೋರು ಯಾರನ್ನ ಇದ್ದರೆ ನೀವೇ ಗುರುತಿಸ್ಬಿಟ್ಟು ಅವ್ರಿಗೊಂದು ಸಹಾಯ ಮಾಡಿದರೆ ನಿಮ್ಮ ಕುಟುಂಬಕ್ಕೂ ಒಳ್ಳೇದಾಗುತ್ತಲ್ಲಿ ಬೇಡ್ಕೊಡ್ತೀನಿ. ಅಧಿಕಾರಿಗಳು ದಯವಿಟ್ಟು ಇಂಥ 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 ಪ್ರಾಬ್ಲಮ್ ಇರೋಂಥವ್ರನ್ನ ಗಮನ ಹರಿಸ್ಬೇಕಾಗಿ ತಮ್ಮಲ್ಲಿ ಬೇಡ್ಕೊಳ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.